ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ರಾಮನಗರ ತಾಲೂಕು ಕುರುಬ್ರಳ್ಳಿಲಿದ್ದೀವಿ. ಇವತ್ತು ನಾವು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಅಣ್ಣರ ಹತ್ರ ಕೇಳಬೇಕು. ಸೊ ಅದಕ್ಕಾಗಿ ಬಂದಿದ್ದೀವಿ ಅಣ್ಣ.
ನಾವು ರಾಮನಗರ ಪಕ್ಕ ಕುರುಬರಳ್ಳಿ.
ಹಾಂ.
ನಾವು ಸ್ವಂತ ಜಮೀನಲ್ಲಿ ಮಾಡ್ಕೊಂಡಿರೋದು.
ಹಾಂ.
ಇದು ಬಂದು ಕೋಳಿ ಬಂದು ಮೈಸೂರು ನಾಟಿ, ಮೈಸೂರು ನಾಟಿ ತಳಿ ಹೆಸರು.
ಮೈಸೂರು ನಾಟಿ ಕೋಳಿ ತಳಿ ಹೆಸರು ಮುಂದೆ.
ಕೋಳಿ ನಾಟಿ ಕೋಳಿ.
ಹಾಂ.
ಇದು ಮಾಮೂಲಿ 4.5 ತಿಂಗಳಿಂದ 5 ತಿಂಗಳು ಕಟಾವು ಬರ್ಬೇಕಾದ್ರೆ 4ರಿಂದ 5 ತಿಂಗಳು ಬೇಕೇ ಬೇಕು.
ಹಾಂ.
ಈ ಕೆಜಿ ಬಂದು ನಾವು 350 ಬಿಕ್ರಿ ಮಾಡ್ತಾಯಿದ್ದೀವಿ ಇದನ್ನು.
ಹಾಂ. ಹಾಂ. ಹಾಂ.
ಮಾಮೂಲಿ ತಿರ್ಗಾ ಪುನಃ ಇದಾಯಿತು ಅಂದರೆ ಮರಿ ತರಿಸ್ಕೊತೀವಿ, ತಿರ್ಗಿ ಮರಿ ಹಾಕ್ತೀವಿ.
ಟೋಟಲ್ ಎಷ್ಟು ಕೋಳಿ ಇದೆ ಅಣ್ಣ?
ಕೋಟಿ ಅಲ್ಲ, 400 ಕೋಳಿ.
400 ಕೋಳಿ. ಎಲ್ಲಿಂದ ತರ್ತೀರಾ?
ಇದು ಮೈಸೂರು, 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 ಮೈಸೂರು ನಾಟಿ.
ಮೈಸೂರಿಂದ. ಹೆಸರೇ ಮೈಸೂರು ನಾಟಿ ಅಂತ. ಹಾಂ ಹಾಂ. ಹೋಲ್ಸೇಲಾಗಿ ಮಾಡ್ತೀರಾ ಅಥವಾ ಯಾರು ಬಂದವ್ರಿಗೂ ಕೊಡ್ತೀರಾ?
ಬಂದವರು ಮಾಮೂಲಿ ಇದು ಕೋಳಿ ಲಾಟ್ ಅವ್ರಿಗೂ ಕೊಡ್ತೀವಿ. ಮಾಮೂಲಿ ಒಂದು ಎರಡು ಬಂದರೆ ಅವ್ರಿಗೂ ಕೊಡ್ತೀವಿ, ಹೋಲ್ಸೇಲಾಗೂ ಮಾಡ್ತೀವಿ.
ಹಾಂ.
ಎನಿ ಟೈಮ್ ಯಾವಾಗಲೂ ಕೋಳಿ ಹೋಯ್ತಾ ಇರ್ತದೆ, ಏನು ತೊಂದರೆ ಏನಿಲ್ಲ.
ಹಾಂ.
ಸೋಮವಾರ ಒಂದು ವಾರ ಇಲ್ಲ, ಭಾನುವಾರ ಮಂಗಳವಾರ ಪ್ರತಿ ಒಂದು ವಾರನೂ ಹೋಯ್ತಾ ಇರ್ತದೆ.
ಹಾಂ. ಹಾಂ. ಹಾಂ.
15, 20, 50 ಕಂಡು ತಗೊಂಡು ಹೋಯ್ತಾ ಇರ್ತಾರೆ, ಕೊಡ್ತಾ ಇರ್ತೀವಿ.
ಹಾಂ. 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 ಹಾಂ.
ಮಾಮೂಲಿ ಕೆಜಿ ಬಂದು ಮಾಮೂಲಿ 350, 350 ಕೊಡ್ತಾರೆ.
ಕೆಜಿ 350. ಹಾಂ ಹಾಂ.
ಈ ಲೋಕಲ್ ಹತ್ರ ಲೋಕಲ್ ಅಂತಂದರೆ ಈ ಥರ ಅಟ್ಟಣೆ ಮಾಡ್ಕೊಂಡು
ಅಣ್ಣ ಸಡ್ಡಿ ಎಷ್ಟು ಆಗಲ್ಲ ಇನ್ನು? 10
ಶೆಡ್ಡು ಮಾಮೂಲಿ 22 22 22.
22 22 ಸೆಡ್ಡು. ಹಾಂ.
ಇದು ಮನೆ ಮನೆ ಮಾಡಿ ಇದು ಕೆಳಗಡೆ ಒಂದು ಸ್ಟೆಪ್ಪು, ಮೇಲ್ಗಡೆ ಒಂದು ಸ್ಟೆಪ್, ಎರಡು ಸ್ಟೆಪ್ ಮಾಡಿದ್ದೀವಿ.
2 ಸ್ಟೆಪ್ಪು.
ಎರಡು ಸ್ಟೆಪ್ ಇದೆ.
ಮೇಲ್ಗಡೆ ಮರಿಗಳಾ?
ಮೇಲ್ಗಡೆ ಮರಿ, ಕೆಳಗಡೆ ಕೋಳಿ.
ಹಾಂ. ಎಷ್ಟು ದಿವಸದ ಮರಿ ಅಣ್ಣ ಮೇಲ್ಗಡೆ?
ಅದು ಮೇಲ್ಗಡೆ ಇರೋದು ಅಲ್ಲಿ ಇವತ್ತಿಗೆ 9-10 ದಿವಸದ ಮರಿ.
ಹಾಂ ಹಾಂ.
10 ದಿವಸ. ಅದು 500 ಇದೆ, ಇದು 400.
ಹಾಂ ಹಾಂ. ಹಾಂ ಹಾಂ. ಇದು ಅಣ್ಣ ಸ್ಟ್ಯಾಂಡು ಯಾವ ಥರ ಇದು?
ಸ್ಟ್ಯಾಂಡ್ ಇದು ಅಂದರೆ ಮಾಮೂಲಿ ಇದು ಕೆಳಗಡೆ ಕುಂತ್ಕೊಂಡ್ರೆ ಅದಕ್ಕೆ ಸ್ಮೆಲ್ ಬರ್ತದೆ, ಕಸ ಜಾಸ್ತಿ, ವಾಸನೆ, ಕಾಯಿಲೆ ಕಸ ಎಲ್ಲ ಬರ್ತದೆ.
ಹ್ಞೂ. ಹಾಂ.
ಅದ್ರ ದಶೆ ಏನು ಮಾಡಿ ಗಳ ಹಾಸಿ ಹಿಂಗೆ ಅಟ್ಟಣೆ ಮಾಡಿಬಿಟ್ರೆ ಇದೆಲ್ಲ ಹೋಗಿ ರಾತ್ರಿ ಕಾಲ ಮ್ಯಾಲೆ ಕೂತ್ಕೋತದೆ, ಅಡಿ ಕಸ ಆಗ್ತದೆ, ಕೋಳಿ ಸೇಫ್ಟಿ ಆಗಿರ್ತವೆ, ರೋಗ ರುಜಿನ ಬರಲ್ಲ, ಕ್ಲೀನಾಗಿ ನೀಟಾಗಿ ಇರ್ತವೆ.
ಹಾಂ. ಹಾಂ ಹಾಂ. ಹಾಂ ಹಾಂ. ರೋಗ ರುಜಿನ ಬರಲ್ಲ. ಹಾಂ ಹಾಂ. ಅಣ್ಣ ಎಷ್ಟು ದಿವಸದ ಮರಿ ಅಣ್ಣ ಇದು?
ಇದು ವಾರ 9 ದಿವಸ ಇವತ್ತಿಗೆ.
ಹಾಂ.
ಹಾಂ, ಬಂದು 9 ದಿವಸ
ಹಾಂ.
ಸೇಫ್ಟಿ ಸಾಕ್ಬೇಕು, ಕ್ಲೀನಾಗಿ ನೀಟಾಗೆ ಸಾಕಬೇಕು ನೀಟಾಗೆ.
ಹಾಂ. ಹಾಂ. ಇದೆಲ್ಲ ಮೈಸೂರಿಂದ ತಂದಿದ್ದೀರಾ?
ಎಲ್ಲ ಮೈಸೂರನ್ನೇ, ಎಲ್ಲೂ ಸಿಕ್ಕಲ್ಲ ಇದು ಮರಿ.
ಹಾಂ. ಎಷ್ಟಾಯ್ತಣ್ಣ ಮರಿಗೆ?
ಮರಿಗೆ ಅಲ್ಲಿಗೆ ಮರಿ ರೈಟ್ ಹೇಳ್ಬೇಕು, ರೈಟಾ ರೈಟ್ ಇದು 30ರಿಂದ 40 ರೂಪಾಯಿ ಒಂದು ಮರಿ ಬಂದೆ, ಒಂದು ಮರಿ ಬಂದೆ.
ಹಾಂ. ಹಾಂ. ಒಂದು ಮರಿ.
ಒಂದು ಮೂಟೆ ತಿಂಡಿ, ಅದ್ರದ್ದು ತಿಂಡಿ ಬಂದೆ 2250 ರೂಪಾಯಿ.
ಹಾಂ ಹಾಂ. ಹಾಂ. ಮೂಟೆ, ಒಂದು ಮೂಟೆ ತಿಂಡಿ.
ಒಂದು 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 ಮೂಟೆ ಪೀಡು 2250, ಮರಿ ಒಂದು 35, 40 ರೂಪಾಯಿ.
ಹಾಂ. ಹಾಂ ಹಾಂ. ಹಾಂ ಹಾಂ. ಎಲ್ಲ ಇದನ್ನು ಮೈಸೂರು ನಾಟಿ ಇದನ್ನು ಎಲ್ಲ ಮೈಸೂರು ನಾಟಿ.
ಎಲ್ಲ ಏನು ಮೈಸೂರು ನಾಟಿನೇ, ಮೈಸೂರು ನಾಟಿನೇ. ಅದು ಕೆಳಗದು ಅದು ಮೈಸೂರು ನಾಟಿ, ಅದು 400 ಇತ್ತು, ಇದು 500 ಹಾಕ್ಸಿದ್ದೀನಿ ಬ್ಯಾಚು.
ಹಾಂ. ಹಾಂ. ಇವೆಲ್ಲ ಸೈಜ್ ಆಗಬೇಕು ಅಂದರೆ ಎಷ್ಟು ದಿವಸ ಬೇಕಣ್ಣ ಇದು?
ಇದು ಸೈಜು ಅಂದ್ರೆ ಈಗ ನಾವು ಕರೆಕ್ಟಾಗಿ ಇದಕ್ಕೆ ಮೆಡಿಸಿನ್ ಹಾಕಿ ಕ್ಲೀನಾಗಿ ಮೇವು ಪಾವೆಲ್ಲ ರೊಟೇಷನ್ ಕರೆಕ್ಟಾಗಿ ನೋಡಿಕೊಂಡ್ರೆ 3.5 ತಿಂಗಳು 4 ತಿಂಗಳಿಗೆ 1.5 ಕೆಜಿ ಅವರೇಜ್ ಬಂದ್ಬಿಡ್ತದೆ ಇದು.
ಹಾಂ. ಹಾಂ ಹಾಂ. ಹಾಂ ಹಾಂ.
ಒಂದೂವರೆ 3 ತಿಂಗಳಿಗೆ 1.5ರಿಂದ 1.5 ಕೆಜಿ, 3 ತಿಂಗಳೊಳಗೆ 4 ತಿಂಗಳ ಒಳಗಡೆ ಒಟ್ಟು ಬರ್ತದೆ.
ಒಂದುವರೆ ತಿಂಗಳಿಗೆ. ಹಾಂ. ಹಾಂ ಹಾಂ. ಹಾಂ. ಒಟ್ಟಿನಲ್ಲಿ 4 ತಿಂಗಳಿಗೆ ಇದು.
4 ತಿಂಗಳಿಗೆ ಕುಯ್ತು ಬಂದ್ಬಿಡ್ತದೆ ಇದು, ಏನು ತೊಂದರೆ ಇಲ್ಲ.
ಹಾಂ.
ಇಲ್ಲಿ ಯಾರು ಕೊಡ್ತೀರಣ್ಣ? ಲೋಕಲಲ್ಲಿ ಹೋಲ್ಸೇಲು ರಿಟೇಲ್ ಎರಡು?
ಲೋಕಲ್ ಮಾಮೂಲಿ ಬಂದವ್ರು ಲೋಕಲ್ ಕೊಡ್ತೀವಿ. ಡೆಲಿವರಿ ಮಾಮೂಲಿ 50, 100 ಹಿಂಗೆ ಹೊರಗಡೆ ಇರೋ ತುಂಬ್ಕೊಯ್ತಾರೆ.
ಹಾಂ.
ಸೋಮವಾರ ಒಂದು ಬಿಟ್ಟು ಪ್ರತಿ ಒಂದು ವಾರನೂ ಖಾಲಿ ಆಗ್ತಾ ಇರ್ತದೆ.
ಹಾಂ. ಹಾಂ ಹಾಂ.
ಕೋಳಿಯಿಂದ ನಮಗೇನು ತೊಂದರೆ ಏನಿಲ್ಲ.
ಹಾಂ.
ಖಾಲಿ ಆಗ್ತಾ ಇರ್ತದೆ. ಮಾಮೂಲು ಇದು ಸೆಡ್ ಬಂದು 22 22.
ಹಾಂ. ಹಾಂ.
ಇದು ಉದ್ದ ಬಂದು 40 ಅಡಿ ಹೈಟು ಉದ್ದ ಬರ್ತದೆ.
ಹಾಂ. ಹಾಂ.
ಈ ಉದ್ದದಲ್ಲಿ ನಾವೇನು ಮಾಡಿ ಐದು ಒಂದು ಪೊಸಿಷನ್ನು, ಮೇಲ್ಗಡೆ ಒಂದು ಪೊಸಿಷನ್ ಮಾಡಿದ್ದೀವಿ.
ಹ್ಞೂ. ಹಾಂ. ಹಾಂ.
ಮಿನಿಮಮ್ ಒಂದು ಮೇಲ್ಗಡೆ 500, ಕೆಳಗಡೆ ಒಂದು 300, ಈ ಥರ ಸಾಕಾಣಿಕೆ ಮಾಡ್ಕೋಬೋದು.
ಟೋಟಲ್ 800.
800 ಕೋಳಿ ಆರಾಮಾಗಿ. ಎರಡು ಸ್ಟೆಪ್ನಿಂದ ಕೆಳಗಡೆ ಸ್ಟೆಪ್ಪು 400, ಮೇಲ್ಗಡೆ ಸ್ಟೆಪ್ಪು 400, 800 ಕೋಳಿ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೋದು.
ಹಾಂ. ಹಾಂ. ಹಾಂ ಹಾಂ. ಮೇವು ಏನೇನು ಹಾಕ್ತೀರಣ್ಣ?
ಇದು ಬಂದು ಹಾಂ, ಮೇವು ಮಾಮೂಲಿ ಇದು ನಾವು ಅಂದರೆ ನಾವು 1-1.5 ತಿಂಗಳು ಈ ಮೇವು ಹಾಕ್ತೀವಿ, ಯಾವುದೋ ಅವ್ರು ಕೊಡೋ ಮೇವು ಫೀಡು.
ಮೇವು ಏನೇನು ಹಾಕ್ತೀರಿ? ಹಾಂ. ಕೊಡೋ ಮೇವು ಫೀಡು. ಹಾಂ.
ಆಮೇಲೆ ಅದು ದಪ್ಪ ಆಗಿ ಚೆನ್ನಾಗಿ ಹಾರಾಡ್ತಾ ಒಂದು 3/4 ಕೆಜಿ ಅರ್ಧ ಕೆಜಿ ಬಂದಮೇಲೆ ನೀವು ಏನು ಹಾಕಿದ್ರು ಹೊರಗಡೆ ಬಿಡ್ತೀವಿ.
ಹಾಂ. ಹಾಂ. ಹಾಂ.
ಭತ್ತ ಹಾಕು, ರಾಗಿ ಹಾಕು, ಗೋಧಿ ಹಾಕು, ಅಕ್ಕಿ ಹಾಕು, ತಿರ್ಗಾ ಜೋಳ ನುಚ್ಚು ಮಾಡಿ ಅದು ಹಾಕು, ಪ್ರತಿಯೊಂದು ತಿಂತದೆ.
ಹಾಂ. ಹಾಂ.
ನಾವು
ಯಾವುದೇ ಮೆಡಿಸನ್ ಇಲ್ಲದೆ ನ್ಯಾಚುರಲ್ ಆಗಿ ಏನು ಬರ್ತದೋ ಅದನ್ನ ಹಾಕ್ತಾ ಇದೀರಿ.
ಹಾಕ್ತಾ ಇರ್ತೀವಿ ಭತ್ತ ಪ್ರತಿಯೊಂದು ಹಾಕ್ಬೋದು, ಏನು ತೊಂದರೆ ಇಲ್ಲ.
ರಾಗಿ, ಭತ್ತ, ಜೋಳದ ನುಚ್ಚು ಏನಾಗಲಿ ಯಾವುದೇ ಮೆಡಿಸನ್ ಇಲ್ಲದೆ ಬೆಳೀತಾ ಇದೀರಿ ಕೋಳಿಗಳನ್ನ.
ಹಾಂ, ಎಲ್ಲ ಬೆಳೀತಾ ಇದೆ.
ಹಾಂ.
ನಾವೇನು ಹೊರಗಡೆ ಬಿಡ್ತೀವಿ, ಮೇಯ್ತದೆ.
ಹಾಂ.
ಈ ಭತ್ತ ಪ್ರತಿಯೊಂದು ಎಲ್ಲ ತಿಪ್ಪೆ ಗೊಬ್ಬರ, ಮಾವಿನ ಮರದ ನೆರಳಲ್ಲೆಲ್ಲ ಕೆತ್ತಿಕೊಂಡು ಅದು ಇದು ಹುಳ ಹುಟ್ಟೆ ಎರ್ಬುಳ ಅದು ಇದು ಪ್ರತಿಯೊಂದು ತಿಂತದೆ, ಏನು ತೊಂದರೆ ಇಲ್ಲ.
ತಿಪ್ಪೆ ಗೊಬ್ಬರನೂ ಮೇಯ್ತದೆ. ಹಾಂ. ಹಾಂ.
ಆ ಬ್ಯಾಚಲ್ಲಿ ಒಂದು ಖಾಲಿ ಆಗಿಲ್ಲ, ಚೆನ್ನಾಗಿ ಪ್ರತಿಯೊಂದು ಸೇಲ್ ಆಗ್ದಂಗೆ ಗೊತ್ತು.
ಹಾಂ. ಓವರಾಗಿ ಲಾಭ ಐತೆ ನಾಟಿ ಕೋಳಿಲಿ.
ಲಾಭ ಇದೆ, ಲಾಭ ಇದೆ, ಲಾಭ ಇದೆ.
ಹಾಂ.
400 500 ತರಿಸ್ದೆ.
ಹಾಂ.
ಹಾಂ ಹಾಂ, ಕೆಳಗಡೆ 300, ಕೆಳಗಡೆ 400 ಇತ್ತು, ಈಗ ಇದು ಮೇಲ್ಗಡೆ 500.
ಕೆಳಗಡೆ 300 ಇದೆಯಾ? ಹಾಂ. ಮೇಲ್ಗಡೆ 500.
ಅದು ಖಾಲಿ ಆದಮೇಲೆ ಇದಕ್ಕೆ ತಿರ್ಗಾ ಸಪ್ರೇಟ್ ಅದಾಯಿತು ಅನ್ನೋದು ಇನ್ನು 100 ಕೋಳಿ ಅದು ಖಾಲಿ ಆದರೆ ಈ ಮಾಮೂಲಿ ತಿರ್ಗಾ ಅದಕ್ಕೆ 400 300 ಹಾಕ್ತೀವಿ.
ಹಾಂ ಹಾಂ. ಹ್ಞೂ.
ಮೇಲ್ಗಡೆ ಇರ್ತದೆ, ಅದು ಕೆಳಗಡೆ ಇರ್ತದೆ.
ಹ್ಞೂ ಹ್ಞೂ. ಹಾಂ ಹಾಂ. ಮತ್ತು ಯಾರಾದರೂ ಬಂದ್ರೂ ವ್ಯಾಪಾರನೂ ಕೊಡ್ತೀರಿ
ಹಾಂ ಹಾಂ ಹಾಂ,
ಕೆ ಜಿಗೆ ಇಷ್ಟು ಅಂತ?
ಕೆ ಜಿಗೆ ಇಷ್ಟು ಹಿಡ್ಕೊಯ್ತಾವ್ರೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಚೆನ್ನಾಗಿ ಸಾಕಾಣಿಕೆ ಮಾಡವ್ರೆ ಇದನ್ನ ಕೋಳಿ ಅಂದ್ಬಿಟ್ಟು.
ಹಾಂ. ಹಾಂ.
ಈ ಅಕ್ಕಪಕ್ಕ ಹಳ್ಳಿಯವರು ಸಾಕಾಣಿಕೆಗೆ ಬೇಜಾರು ಹಿಡ್ಕೊಯ್ತಾವ್ರೆ.
ಹಾಂ. ಹಾಂ ಹಾಂ.
ಹುಂಜ ಮತ್ತು ಯಾಕೆಗಳು ಮೊಟ್ಟೆ ಕುಗ್ಬೇಕು ನಮಗೆ ಅಂದ್ಬಿಟ್ಟು ಚೆನ್ನಾಗಿ ಸಾಕವ್ರು ಕೋಳಿ ಅಂದ್ಬಿಟ್ಟು ಹಳ್ಳಿಗಳು ಅಕ್ಕಪಕ್ಕ ಈಗ ರಾಮನಗರ, ಬಿಳುಗುಂಬ, ಈ ಕಡೆ ಚಾಮುಂಡಿಪುರ, ದೊಡ್ಡ ದೊಡ್ಡ ಆ ಕಡೆ ಈ ಕಡೆ ಅಕ್ಕಪಕ್ಕ ಹಳ್ಳಿಗಳವಲ್ಲ, ಅವರು ಸಾಕಾಣಿಕೆ ಮನೆ ತಾವು ಸಾಕೋದಕ್ಕೋಸ್ಕರ ಬೇಕಾದಷ್ಟು ಬೇಜಾರು ಹಿಡ್ಕೊಂಡು ಹೋಯ್ತಾವ್ರೆ.
ಹಾಂ. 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 ಹ್ಞೂ. ಹ್ಞೂ. ಹಿಡ್ಕೊಯ್ತವ್ರೆ. ಹಾಂ ಹಾಂ.
ಹಾಂ,
ಇರೋದ್ರಲ್ಲಿ ಇದು ಹಳೆ ತಳಿ ಇರಬೇಕು. ಮೈಸೂರು ನಾಟಿ ಅಂದರೆ ಹಳೆ ತಳಿ.
ಮೈಸೂರು ಹಳೆ ತಳಿ, ಹಳೆ ತಳಿ ಸಾಕಾಣಿಕೆಗೂ ಬೇಜಾನ್ ಜನ ಹಿಡಿತಾವ್ರೆ.
ಹಳೆ ತಳಿ. ಹಾಂ ಹಾಂ.
ಹಾಂ, ಚೆನ್ನಾಗಿ ಸಾಕಾಣಿಕೆ ಮಾಡೋರು. ಈಗ ಮರಿ ತಗೊಂಡೋಗಿ ಹಾಕಿದ್ರೆ ಮೊಟ್ಟೆ ಕೊಡ್ತದೆ, ಚೆನ್ನಾಗೆ ಬೆಳವಣಿಗೆ ಆಯ್ತದೆ ಅಂದ್ಬಿಟ್ಟು ಬೇಕಾದಷ್ಟು.
ಹಾಂ. ಹಾಂ. ಮೊಟ್ಟೆ ಎಷ್ಟಿಗ್ತಣ್ಣ? ಮೊಟ್ಟೆನೂ ಮಾರ್ತೀರಾ?
ಹಾಂ, ಮೊಟ್ಟೆ 15 ರೂಪಾಯಿ ಒಂದು ಮೊಟ್ಟೆ, ಒಂದು ಮೊಟ್ಟೆ 15 ರೂಪಾಯಿ ನಾಟಿ, ಅದು ಕಮ್ಮಿ ಕೊಡಲ್ಲ.
15 ರೂಪಾಯಿ ಒಂದು ಮೊಟ್ಟೆ. ಹಾಂ, ನಾಟಿ. ಹಾಂ. ಹಾಂ ಹಾಂ.
ಹಾಂ,
ಸರಿ ಸರಿ. ಎಷ್ಟು ಮೊಟ್ಟೆ ಬರ್ತದಣ್ಣ ಇದು?
ಈಗ ಮಾಮೂಲಿ 400 ಕೋಳಿ ತರಿಸ್ಕೊಂಡಿದ್ದು, 400 500 ಮರಿ ಇದೆ.
ಹಾಂ. ಹಾಂ.
ಈಗ 500 ಮರಿಲಿ ಒಂದು 200, 100, 150, 200 ಹುಂಜ ಬರ್ಬೋದು.
ಹಾಂ.
ಬಾ ಬಾ ಬಾ, ಕೊಡ್ತೀಯಾ?
ಹಾಂ ಹಾಂ
ಫಸ್ಟು ನೋಡೋದು ಮಾಮೂಲಿ ಸ್ವಲ್ಪ ಕಮ್ಮಿ ತಂದು ಒಂದು 20,000ದಲ್ಲಿ ತಂದು, ಅದು 3 HP 2 HP, ಅದು ಸ್ವಲ್ಪ ಲೋಡ್ ಕಮ್ಮಿ ತಗೋತದೆ.
ಹಾಂ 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 3 HP.
ನಮ್ಮ ದನಿಗೆಲ್ಲ ಸಪ್ಲೈ ಆಯ್ತಿರಲಿಲ್ಲ. ನೋಡಿ, ಇದು 3 HP. 3 HP ಅಂದರೆ ಇದು ಒಂದು ಹೊರೆ ಹುಲ್ಲು ಮೂರೇ ಸತಿ ಕೊಟ್ಬಿಡ್ಬೋದು.
ಹಾಂ ಹಾಂ
ಇದು 3 HP. ಅದು ದೇಶದಿಂದ ಹುಲ್ಲು ಈಗ 11 12 ಹಸಿಗೆ ಫುಲ್ಲು ಇದೇ ಮೇಂಟೈನ್ ಮಾಡ್ತಾ ಇದೆ.
12 ಎಸಿಗೆ ಇದೇನೆ.
ಅದೊಂದು ಹಸಿ 12 ಹಸಿಗೆ ಇದೊಂದೇ ಮೇಂಟೈನ್.
ಹಾಂ ಹಾಂ ಹ್ಞೂ
ಎಷ್ಟು ಹುಲ್ಲಿದ್ರು ಕೊಡ್ಬೋದು, ಎಳೆಗಾಗಿ ಎಳೆ ಬಿಸಾಕ್ತದೆ.
ಹಾಂ ಹಾಂ
ಅದು 3 HP 2 HP ಅಂದರೆ ಇದಕ್ಕೂ ಅದಕ್ಕೂ ಇದಕ್ಕೂ ಒಂದೊಂದಕ್ಕೆ ಡಿಫ್ರೆನ್ಸ್ ಇರೋದ್ರಿಂದ ಅದು ಸ್ವಲ್ಪ ಲೇಟಾಗಿ ತೆಗೀತದೆ ಹುಲ್ಲ.
ಹಾಂ ಹಾಂ ಹಾಂ
ಅದು ಸರಿ, ಮಿಷಿನು ಲೇಟಾಗಿ ತೆಗೀತದೆ. ಅದು 20,000, ಇದು 30-35 ಸಾವಿರ.
35,000.
3 HP 30-35 ಸಾವಿರ ಇದು.
ಹಾಂ 35,000.
35,000.
ಸಬ್ಸಿಡಿ ಏನಾದ್ರು ಸಿಗ್ತಂತ?
ಮೂರು ಸಬ್ಸಿಡಿ 10,000 ಸಬ್ಸಿಡಿ ಬುಕ್ ಕೊಟ್ಟವ್ರೆ.
ಹಾಂ ಹಾಂ, ಗೌರ್ಮೆಂಟಿಂದ.
10,000, ಹಾಂ, 10,000.
ಹಾಂ
ಈಗ ಅದು 25, 10,000 ಬಿಟ್ಟು ಕೊಟ್ಟರು, 15,000 ಸಬ್ಸಿಡಿ ಇರುತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಅದು ಲೋಡ್ ಕಮ್ಮಿ ಅಂದ್ಬಿಟ್ಟು ಆಮೇಲೆ ತಿರ್ಗಾ ಬೇರೆ ಕಡೆ ಇದು ಮಾಡಿಸಿ ಇದನ್ನು ತಗೊಂಡ 3 HP, ಇದಕ್ಕೂ ಸಬ್ಸಿಡಿ 15,000 ಸಬ್ಸಿಡಿ ಬಿಟ್ಟು ಇದು ಮಾಡೋದು.
ಹ್ಞೂ ಇದಕ್ಕೂ ಸಬ್ಸಿಡಿ. ಎಲ್ಲಿ ತೊಗೊಂಡೆ ಇದು?
ಇದು ರಾಮನಗರ ಇದ್ರೊಳಗೆ ಅಲ್ಲಿ ಇದರಿಂದ ಡೈರಿ ಕಡೆಯಿಂದನೇ ಅವರು ಸಪ್ಲೈ.
ಹ್ಞೂ ಡೈರಿ ಕಡೆಯಿಂದ.
ನಾವು ಅಲ್ಲಿ ಅರ್ಜಿ ಬರ್ಸ್ಕೊಂಡಾಗ ಕೊಟ್ಟ ಅಂದರೆ ಮಿಷಿನ್ ಸಪ್ಲೈ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸಬ್ಸಿಡಿ ದುಡ್ಡು ಅಮೌಂಟ್ ಬಂದು ಅದು 15,000 ರೂಪಾಯಿ ಫುಲ್ ಕ್ಯಾಶ್ ಆಯ್ತದೆ. ಇನ್ನು 15,000 ರೂಪಾಯಿ ಬಾಬಾ ಅಮೌಂಟು ನಮ್ಮ ಅಮೌಂಟು ಬಂದು ಬಿದ್ದಾಯ್ತದೆ.
ಹಾಂ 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 ಟೋಟಲ್ 12 ಹಸುಲಿ 15 ದಿವಸಕ್ಕೆ ಒಂದು ಸಲ ಎಷ್ಟು?
ಹಾಂ, 70, 70, 70, 80,000 ರೂಪಾಯಿ ಬರ್ತದೆ.
ಹಾಂ, 80,000 ದುಡಿತಾ ಇದ್ದಾರೆ 15 ದಿವಸಕ್ಕೆ ಒಂದು ಸಲ.
80,000, 15 ದಿನಕ್ಕೆ 80,000 ರೂಪಾಯಿ ದುಡ್ಡು, 80,000.
ಹಾಂ, ಖರ್ಚೆಲ್ಲ ಕಳೆದು.
ಖರ್ಚೆಲ್ಲ ಕಳೆದೆ ಅಂದರೆ ಅಮ್ಮಮ್ಮ ಈಗ ಸ್ವಂತ ಮೇವು ಬೆಳ್ಕೊಂಡಿದ್ದೀವಿ, ಜೋಳ ಮತ್ತು ಸೀಮೆ ಹುಲ್ಲು ಇವೆಲ್ಲ ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಈ ತಿಂಡಿದು ಹೋಯ್ತದೆ ಒಂದು 20, 25, 30 ಹೊರಟೋಯ್ತು.
30 ಹೋದ್ರೂ 50ನೇ.
ಇನ್ನು 50,000 ರೂಪಾಯಿ ಉಳಿದಿರ್ತದೆ.
ಹ್ಞೂ
ನಮ್ದೇನು ತೊಂದರೆ ಇಲ್ಲ, ಸಾಲ ಸಂಬಂಧ ಏನಿಲ್ಲ. 50,000 ರೂಪಾಯಿ ಕ್ಯಾಶು ಮನೇಲಿ ಇರ್ತದೆ, ಏನು ತೊಂದರೆ ಇಲ್ಲ.
ಹಾಂ ಸ್ವಾಭಿಮಾನವಾಗಿ ದುಡ್ಕೊಂಡು ಯಾರ ಕೈಲೂ ಇದು ಮಾಡ್ದೆ ಯಾವುದು ಇಲ್ದಂಗೆ ಆರಾಮಾಗಿ ಮಾಡ್ತಾಯಿದ್ದೀನಿ.
ಮಾಡಿ ಆರಾಮ್ ಯಾವುದಿಲ್ದಂಗೆ ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡಿ.
ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಎರಡೂ.
ಸಾಕಾಗಿ ಎರಡು.
ಸರ್, ಇದು ಕೋಳಿ ಸಾಕಾಣಿಕೆ ಜೊತೆಗೂ ಹಸುನು ಮಾಡ್ಕೊಂಡಿದ್ದೀರಾ ಸರ್?
ಹೌದು, ಹಸು 11 ಹಸು ಇದೆ, 11 ಹಸು ಇದೆ.
ಟೋಟಲ್ ಎಷ್ಟು ಹಸು ಇದೆ ಸರ್? 11 ಹಸು ಇದೆ. ಹಾಂ, ಮೇವೆಲ್ಲ ನೀವೇ ಬೆಳ್ಕೋತೀರಾ?
ಹಾಂ, ಮೇವೆಲ್ಲ ಸ್ವಂತ ಮೇವು, ಹಾಲು ಕರಿಕೆ ಮಿಷಿನ್ ಇದೆ, ಮತ್ತು ಹುಲ್ ಕಟ್ ಮಾಡೋ ಹಾಲು ಕರಿಯೋದು ಮತ್ತು ಮಿಷಿನ್ ಎಲ್ಲ ಪ್ರತಿಯೊಂದು ಮಡಿಕೊಂಡಿದ್ದೀವಿ.
ಹಾಂ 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 ಹಾಂ
ಸ್ವಂತ ಮೇವು ನಮ್ಮದೇನೆ. ಈಗ ಫುಲ್ಲು 11 ಹಸು, ಜರ್ಸಿ ಮತ್ತು HF block ಎಲ್ಲ ಇದೆ.
ಹಾಂ 3 ತಳಿ ಇದೆ.
ಎಲ್ಲ 3 ತಳಿ ಇದೆ, ಎಲ್ಲ ಬೀಡಸ್ಕೊಳೆ ಇಲ್ಲಿ ಇರೋದು.
ಹಾಂ ಹಾಂ ಹಾಂ
ಆಮೇಲೆ ಬೆಳಗ್ಗೆ ಒಂದು 110, 120, ಸಾಯಂಕಾಲ 110, 120, ದಿನ 200, 250 ಲೀಟ್ರು ಹಾಲು ಡೈರಿ, ಕುರುಬಳ್ಳಿ ಡೈರಿಗೆ ಸಪ್ಲೈ ಮಾಡ್ತಾಯಿದ್ದೀವಿ.
ಹಾಂ ಹಾಲು. ಹಾಂ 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 ಹಾಂ
ಇದೆಲ್ಲ ಸೇರಿ ಮನೆ, ನಾವು ಸ್ಥಳ ಕುರುಬಳ್ಳಿ, ಇಲ್ಲಿ ಜಮೀನು ಹತ್ರ ನಾವು ಮಾಡ್ಕೊಂಡಿರೋದ್ರಿಂದ ಮೇವು ಮಾಮೂಲಿ ಚಕ್ಕೆ ಬೂಸ, KBR, ಮತ್ತು ಇದು ಯಾವುದಿದು ಗೆಣಸು, ಅದೇ ಓಟ್ಸು, ಇವೆಲ್ಲ ಆ ಮೇವು ತಗೋತೀವಿ, ಇದು ತಗೋತೀವಿ.
ಈ ಮೇವೇನೇನು ಹಾಕ್ತೀರಾ? ಹಾಂ ಹಾಂ ಹ್ಞೂ ಹಾಂ
ತಿಂಡಿ ಅವಕ್ಕೆಲ್ಲ ಸಪ್ಲೈ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಒಟ್ಟಿನಲ್ಲಿ 11 ಹಸುನ ನೀವು ಒಬ್ಬರೇ ಮೇಂಟೈನ್ ಮಾಡ್ತಿದ್ದೀರಾ?
ಒಬ್ಬರೇ ಇಲ್ಲ, ಗಂಡ ಹೆಂಡತಿ ಇಬ್ಬರು.
ಇಬ್ಬರೇ?
ಇಬ್ಬರೇ ಮೇಂಟೈನು.
ಹಾಂ.
ಹಾಂ.
ಜೋಳ ಎಲ್ಲ ನೀವೇ ಬೆಳ್ಕೋತೀರಾ?
ಎಲ್ಲ ಪ್ರತಿಯೊಂದು ಜೋಳ ಮತ್ತು ಸೀಮೆ ಹುಲ್ಲು.
ಸೀಮೆ ಹುಲ್ಲು.
ಪ್ರತಿಯೊಂದು ಬೆಳ್ಕೊತೀವಿ.
ಟೋಟಲ್ ಎಷ್ಟು ಎಕರೆ ಆಯ್ತಣ್ಣ ಇದು?
ಜಮೀನು ನಮ್ಮದು ಎಲ್ಲ ಒಂದು 3, 3.5 ಎಕರೆ.
3.5 ಎಕರೆ.
3.5 ಎಕರೆ.
ಜಮೀನಲ್ಲಿ 11 ಹಸು.
11 ಹಸು.
ಎಲ್ಲ Jersey?
Jersey, HF, black ಎಲ್ಲ.
Black.
ಎಲ್ಲ ಬೀಟ್ ತಳಿಗಳು, ಒಳ್ಳೊಳ್ಳೆ ತಳಿಗಳು.
ದಿನಕ್ಕೆ 200-250 ಲೀಟ್ರ್ ಹಾಲು.
250 ಲೀಟ್ರ್ ಹಾಕ್ತಾಯಿದ್ವಿ ಹಾಲು.
ಹಾಲು. ಹಾಂ ಹಾಂ.
ಓರಿಗೆ ಹೋಗಿ ಮಡಿಕೊಂಡು ಏನು ನೋಡು.
ಇದು ಯಾವ ತಳಿ ಅಣ್ಣ?
ಹಾಂ, HF.
ಇದು ಯಾವುದು? ಇದು HFA.
HF.
ಇದಾದ್ರು ಕರು.
ಅದಕ್ಕದು.
ಹಾಂ, ಟೋಟಲ್ ಓವರಾಲ್ 250 ಲೀಟ್ರ್ ಹಾಲು ಹಾಕ್ತೀರಿ?
250 ಲೀಟ್ರು.
800 ಕೋಳಿ.
ಬೆಳಿಗ್ಗೆ ಸಾಯಂಕಾಲ ಸೇರಿಸಿ 250 ಲೀಟ್ರ್ ಹಾಲು.
ಹಾಂ.
ಸ್ವಂತ ತಿಂಡಿ ಎಲ್ಲ, ಸ್ವಂತ ಮೇವು, ತಿಂಡಿ ಒಂದು ಕೊಂಡ್ಕೋತೀವಿ ಅಷ್ಟೇ.
ಹಾಂ.
ಪ್ರತಿಯೊಂದು ಜೋಳ ಮತ್ತು ಸೀಮೆ ಹುಲ್ಲು, ಪ್ರತಿಯೊಂದು ಹುಲ್ಲು ನಾವು ಅವಕ್ಕೆ ಬೆಳ್ಕೋತೀವಿ.
ಹಾಂ, ಬೆಳ್ಕೋತೀರಿ.
ಮಿಷಿನು ಹುಲ್ ಕಟ್ ಮಾಡೋ ಮಿಷಿನ್ ಮಡಿಕೊಂಡಿದ್ದೀವಿ, ಹಾಲು ಕರಿಯೋದು ಮಡಿಕೊಂಡಿದ್ದೀವಿ.
ಹಾಂ.
ಸಪ್ಲೈ ಎಲ್ಲ ಕ್ಲೀನಾಗಿ ಎಳ್ಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಏನು ತೊಂದರೆ ಏನಿಲ್ಲ, ಕ್ಲೀನಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ. ಹಾಂ, ಬಾವು ಗೀವು ಏನಾಗಲ್ಲ?
ಆ ಬಾವು ಆಯ್ತವೆ, ಆಗ ಕೂಡ ಮೆಡಿಸಿನ್ ಹಾಕಿ ಹಾಕಿ ಹಾಕ್ತು ಅಂದರೆ ಇಲ್ಲಿಗೆ ಬರ್ತಾರೆ, ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಗುಣ ಆಗೋಯ್ತವೆ, ಏನು ತೊಂದರೆ ಏನಾಗಲ್ಲ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ತೊಂದರೆ ಏನಾಗಿಲ್ಲ.
ಹಸ್ಗಳಂತೂ ಕ್ಲೀನಾಗಿ ನೀಟಾಗಿ ಮಡಗಿದ್ದೀವಿ.
ಅಂದರೆ ಅವಾಗವಾಗ ಕ್ಲೀನ್ ಮಾಡಬೇಕಾಗಿತ್ತು.
ಕ್ಲೀನ್ ಸ್ವಚ್ಛವಾಗಿ ಗುಂತ್ಕೊಂಡೆಲ್ಲ ಕ್ಲೀನ್ ಮಾಡ್ಕೋಬೇಕು. ತೊಪ್ಪೆ ಗಂಜಲ ಹಾಳು ಮುಳು ಕುಡಿಸ್ಬಾರ್ದು.
ಹಾಂ
ದಿನ ಡೈಲಿ ಒಂದು ಸಲ ತೊಳಿಬೇಕು.
ಹಾಂ.
ಕ್ಲೀನಾಗಿ ನೀಟಾಗಿ ಮಡಿಕೊಂಡಿದ್ದೀವಿ.
ಹ್ಞೂ, ನೀಟಾಗಿರೋದ್ರಿಂದ ಯಾವುದೇ ನೊಣ ಬರದೆ.
ಯಾವ ನೊಣ ಪಣ ಯಾವ ಕಾಯಿಲೆ ಕಸಾಲ ಕೂಡ ಏನೂ ಇಲ್ಲ ನಮ್ಮ ಹತ್ರ.
ಹಾಂ.
ಸ್ವಚ್ಛವಾಗಿ ಹಸ್ಗಳು ಅಷ್ಟೇ ಇದ್ದಾವೆ.
ಹ್ಞೂ
ಕಡೆ ಊರಿನಲ್ಲಿ ಜಾಗ ಇರೋದ್ರಿಂದ, ಹೊಲಮಾಳದಲ್ಲಿ ಜಾಗ ನಾವು ಮಾಡಿರೋದ್ರಿಂದ ನಮ್ಮ ದನನೂ ಅಷ್ಟೇ ಸೇಫ್ಟಿಯಾಗಿ ಯಾವ ಕಾಯಿಲೆ ಕಸಾಲವನ್ನು ಕೂಡ ಯಾವ ಬರ್ತಾ ಇಲ್ಲ.
ಹ್ಞೂ. ಟೋಟಲ್ ಎಲ್ಲ ಒಂದು 10 ಕುಂಟೆಲ್ ಐತೆ.
ಹಾಂ, 10 ಕುಂಟೆ ಇದೆ.
10 ಕುಂಟೆಲಿ.
ಸಡ್ಡು 10 ಕುಂಟೆ.
10 ಕುಂಟೆ.
15 ಲಕ್ಷ, ಹೆಚ್ಚು ಕಮ್ಮಿ 12-13 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ದನಿನ ಮನೆಯಿಂದ ಮತ್ತು ಈ ಸಡ್ಡುಗಳಿಂದ, ಆ ಕಡೆ ಸೀಟ್ ಹಾಕಿರೋ ಇದರಿಂದ.
ಹಾಂ, ಖರ್ಚು ಮಾಡಿದ್ದೀರಾ? ಸರ್ಕಾರದಿಂದ ಸಬ್ಸಿಡಿನೂ ಸಿಕ್ಕೈತೆ ಕೊಟ್ಟಿಗೆ, ದನಿದ ಕೊಟ್ಟಿಗೆ?
ಎಲ್ಲ ತೊಗೊಂಡಿದ್ದೀವಿ, ಗೌರ್ಮೆಂಟಿಂದ ಎಲ್ಲ ತೊಗೊಂಡಿದ್ದೀವಿ.
ಹಾಂ. ಎಷ್ಟು ಎಷ್ಟು ಬತ್ತಣ್ಣ ಸಬ್ಸಿಡಿ?
ಸಬ್ಸಿಡಿ ಅವರು 60 ಗುಂತಿಗೆ 60,000 ಕೊಟ್ಟವ್ರೆ.
ಹಾಂ.
ಚಗಣಿ ಒಳಗೆ ತಟ್ಟಕ್ಕೆ.
ನರೇಗಾ.
ತಿರ್ಗಾ ತಿರ್ಗಾ ಅದೊಂದು 3,000 ಅವು ಇವು ಅಂತ ಬೋರ್ಡ್ನ ಚಾರ್ಜ್, ಆ ಚಾರ್ಜ್, ಈ ಚಾರ್ಜ್ ಅವೆಲ್ಲ ಕೊಟ್ಟವ್ರೆ, ತೊಗೊಂಡಿದ್ದೀವಿ.
ಹಾಂ. ನರೇಗಾ ಇದರಿಂದ.
ನರ ಯೋಜನೆ ಒಳಗೆ ಅವೆಲ್ಲ ಕೊಟ್ಟವ್ರೆ.
ಹಾಂ ಹಾಂ.
ಬಂದಿದೆ ಮಾಮೂಲಿ ಕೊಂದ್ಕೊಂಡು ಪಂದ್ಕೊಂಡು.
ಹ್ಞೂ ಹ್ಞೂ
ತಿರ್ಗಾ ಸಬ್ಸಿಡಿ ಅಂದ್ಬಿಟ್ಟು 3-3 ಸಾವಿರ ಫ್ರೀ ಹಾಕ್ತಾರೆ, ಅವೆಲ್ಲ ತಗೊಂಡಿದ್ದೀವಿ.
ಹ್ಞೂ ಹ್ಞೂ.